ಹಾಯ್, ನಮಸ್ಕಾರ, welcome to my channel. ಯಾವಾಗಲೂ ಚರ್ಚೆಯಲ್ಲಿರೋ ಮತ್ತು ಅವಾಗವಾಗ ದೊಡ್ಡ ಸುದ್ದಿ ಆಗೋ ಒಂದು ವಿಷಯ ಅಂದರೆ ಅದು ಭಗವದ್ಗೀತೆ ಬಗ್ಗೆ. ಭಗವದ್ಗೀತೆಯನ್ನು ಮಕ್ಕಳ ಪಠ್ಯಪುಸ್ತಕಕ್ಕೆ ಸೇರಿಸಬೇಕು ಬೇಡವೋ ಅನ್ನೋ ವಿಷಯದ ಮೇಲೆ ಎಲ್ಲ ಟಿ ವಿ ಚಾನೆಲ್ಗಳಲ್ಲಿ ಪರ ವಿರೋಧ ಚರ್ಚೆಗಳನ್ನ ನೋಡಿರ್ತೀವಿ. ಅದು ನಡೀತಾ ಇರುತ್ತೆ. ಒಂದು ಹದಿನೈದು ದಿವಸ ಸುದ್ದಿ ಚಾಲ್ತಿಯಲ್ಲಿರುತ್ತೆ, ಆಮೇಲೆ ಮತ್ತೆ ಯಥಾಸ್ಥಿತಿ ಕಣ್ಮರೆಯಾಗೋಗುತ್ತೆ. ಈ ಗ್ರಂಥನ ಏಕೆ ಮಕ್ಕಳಿಗೆ ಹೇಳ್ಕೊಡ್ಬಾರ್ದು ಅನ್ನೋ ಕಾರಣ ಯಾರು ಸ್ಪಷ್ಟವಾಗಿ ಕೊಡೋದಿಲ್ಲ. ಅವರು ಕೊಡೋ ಒಂದೇ ಕಾರಣ, ಇದು ಹಿಂದೂ ಧರ್ಮ ಗ್ರಂಥ, ನಮ್ಮ ದೇಶ ಜಾತ್ಯತೀತ ದೇಶ, ಒಂದು ಧರ್ಮದ ಗ್ರಂಥವನ್ನು ಎಲ್ಲ ಧರ್ಮದ ಮಕ್ಕಳಿಗೆ ಉದ್ದೇಶಪೂರ್ವಕವಾಗಿ ಹೇರಿದಂತಾಗತ್ತೆ ಅನ್ನೋ ವಾದ ಬಿಟ್ಟರೆ ಅವ್ರ ವಾದ ಬೇರೆ ಇನ್ಯಾವುದೂ ಇಲ್ಲ. ಮೊದಲಿಗೆ ಈ ಗ್ರಂಥ ಒಂದು ಧರ್ಮ ಗ್ರಂಥವೇ ಅಲ್ಲ ಅನ್ನೋದು ನಮ್ಮ ವಾದ. ಹಾಗಾದರೆ ಏನು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಭಗವದ್ಗೀತೆ ಮನುಕುಲದ, ಅಂದರೆ ಈ ಮನುಷ್ಯ ಜಾತಿಯ ಮ್ಯಾನುವಲ್ ಬುಕ್, ಕೈಪಿಡಿ ಅಂತ. ಜೀವನವನ್ನ ಹೇಗೆ ನಡೆಸಬೇಕು, ಹೇಗೆ ನಡೆಸಬಾರ್ದು ಅನ್ನೋ ಪರಿಪೂರ್ಣ ತಿಳುವಳಿಕೆ ಕೊಡೋ ಗ್ರಂಥ ಭಗವದ್ಗೀತೆ. ಈ ಗ್ರಂಥವನ್ನ ಯಾರು ಯಾರು ವಿರೋಧ ಮಾಡ್ತಾ ಇದ್ದೀರೋ ದಯಮಾಡಿ ನೀವು ಒಮ್ಮೆ ಈ ಗ್ರಂಥವನ್ನ ಓದಿ ಆಮೇಲೆ ಚರ್ಚೆಗೆ ಬನ್ನಿ ಅನ್ನೋದು ನಮ್ಮ ಅನಿಸಿಕೆ. ನಿಮ್ಮ ವಾದ ಇದು ಹಿಂದೂ ಧರ್ಮ ಗ್ರಂಥ ಅಂತ ಅಷ್ಟೇ. ನಾವು ಹೇಳ್ತಾ ಇರೋದು ಈ ಗ್ರಂಥದ ಸಾರ ಬೋಧನೆ ಆಗ್ಬೇಕಾದ್ರೆ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧನೆ ಮಾಡಬೇಕಾದ್ರೆ ಮತ್ತು ವೇದವ್ಯಾಸರು ಈ ಗ್ರಂಥನ ರಚನೆ ಮಾಡಬೇಕಾದ್ರೆ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಯಾವ ಧರ್ಮ ಹುಟ್ಟಿದ ಇದ್ದ ಉದಾಹರಣೆ ತೋರ್ಸೋಕೆ ನಿಮಗೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಆದಿ ಗ್ರಂಥ ಅಂತ ಕರಿಬೋದು ಅಂತ ನಮ್ಮ ಅನಿಸಿಕೆ. ಈ ಗ್ರಂಥನ ಮನುಕುಲದ ಗ್ರಂಥ ಅನ್ಕೊಂಡು ಮಕ್ಕಳಿಗೆ ಕಲಿಸ್ಬೋದು ಅನ್ನೋದು ನಮ್ಮ ವಾದ. ನೀವು ಇದನ್ನ ಮನುಕುಲದ ಗ್ರಂಥ ಅಂತ ಪರಿಗಣನೆ ಮಾಡ್ಕೋತಾ ಇಲ್ಲ. ಇದರ ಒಳ್ಳೆಯ ತತ್ವಗಳನ್ನ, ತತ್ವಸಾರಗಳನ್ನ ಮಕ್ಕಳ ಜೀವನಕ್ಕೆ ಅಳವಡಿಸ್ಕೊಳ್ಳೋಕೆ ಬಿಡ್ತಾನೆ ಇಲ್ಲ. ಇದಕ್ಕೆ ಪ್ರಮುಖ ಕಾರಣ ನಿಮ್ಮ ನಿಮ್ಮ ಧರ್ಮದ ಚೌಕಟ್ಟು ಮತ್ತು ಮಕ್ಕಳಿಗೆ ಸತ್ಯದ ಅರಿವಾಗುತ್ತೆ ಅನ್ನೋ ಭಯ ಇರಬೇಕು ಅನ್ಸುತ್ತೆ ನಮಗೆ. ಈ ಗ್ರಂಥವನ್ನ ಮಕ್ಕಳಿಗೆ ಏಕೆ ಹೇಳ್ಕೊಡ್ಬೇಕು ಅನ್ನೋ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರ ಇದೆ. ಇದರಲ್ಲಿ ಸಾವಿರಾರು ಉತ್ತರ ಕೊಡ್ಬೋದು, ಆದರೆ ಒಂದು ಏಳು ಉತ್ತರಗಳು ಹಾಗೆ ನಿಮ್ಮ ಮುಂದೆ ಹೇಳ್ತೀವಿ. ಮೊದಲನೇದು ನೈತಿಕ ಮೌಲ್ಯಗಳು ಮತ್ತು ಸದ್ಗುಣಗಳು. ಭಗವದ್ಗೀತೆ ಓದೋದ್ರಿಂದ ನೈತಿಕ ಮೌಲ್ಯಗಳು ಮತ್ತು ಸದ್ಗುಣಗಳು ಮಕ್ಕಳಲ್ಲಿ ಬೆಳೆಯುತ್ತೆ. ಸತ್ಯ, ಪ್ರಾಮಾಣಿಕತೆ, ಧರ್ಮ, ಸಹಾನುಭೂತಿ ಮತ್ತು ಸೇವಾ ಮನೋಭಾವ ಅಂತ ಮೌಲ್ಯಗಳು ಭಗವದ್ಗೀತೆಯಿಂದ ಕಲಿಬಹುದು. ಎರಡನೇದು ಆತ್ಮವಿಶ್ವಾಸ ಮತ್ತು ಧೈರ್ಯ ಬರುತ್ತೆ ಭಗವದ್ಗೀತೆ ಓದೋದ್ರಿಂದ. ಭಯವನ್ನ ಹೇಗೆ ಮೆಟ್ಟಿ ನಿಲ್ಲಬೇಕು ಮತ್ತು ಕಷ್ಟದ ಸಂದರ್ಭಗಳಲ್ಲಿ ಆತ್ಮವಿಶ್ವಾಸದ ನಿರ್ಧಾರಗಳನ್ನ ಹೇಗೆ ತೆಗೆದುಕೊಳ್ಬೇಕು ಅಂತ ಭಗವದ್ಗೀತೆಯಿಂದ ಕಲಿಬಹುದು. ಮೂರನೇದು ಒತ್ತಡ ನಿರ್ವಹಣೆ ಮತ್ತು ಮಾನಸಿಕ ಶಾಂತಿ. ಭಗವದ್ಗೀತೆಯಿಂದ ಒತ್ತಡ ನಿರ್ವಹಣೆ ಮತ್ತು ಮಾನಸಿಕ ಶಾಂತಿಯನ್ನ ಕಲಿಬಹುದು. ಫಲಿತಾಂಶಗಳ ಬಗ್ಗೆ ಹೆಚ್ಚು ಚಿಂತೆ ಮಾಡದೆ ತಮ್ಮ ಕರ್ತವ್ಯದ ಮೇಲೆ ಹೇಗೆ ಗಮನ ಹರಿಸ್ಬೇಕು ಅಂತ ಭಗವದ್ಗೀತೆ ಕಲಿಸ್ಕೊಡುತ್ತೆ. ನಾಲ್ಕನೇದು, ಭಗವದ್ಗೀತೆ ಓದೋದ್ರಿಂದ ಕರ್ತವ್ಯ ಪ್ರಜ್ಞೆ ಮತ್ತು ನಿಷ್ಠೆ ಹೆಚ್ಚಾಗುತ್ತೆ. ಮಕ್ಕಳಲ್ಲಿ ತಮ್ಮ ಕಲಿಕೆ, ಮನೆಗೆಲಸ ಮತ್ತು ಜವಾಬ್ದಾರಿಗಳ ಬಗ್ಗೆ ನಿಷ್ಠೆ ಮತ್ತು ಸಮರ್ಪಣಾ ಭಾವ ಬೆಳೆಸ್ಕೊಳ್ಳೋಕೆ ಭಗವದ್ಗೀತೆ ಸಹಾಯ ಮಾಡುತ್ತೆ. ಐದನೇದು, ಭಗವದ್ಗೀತೆ ಓದೋದ್ರಿಂದ ಸಮಚಿತ್ತತೆ ಮತ್ತು ಸಮತೋಲನ ಬರುತ್ತೆ. ಸಂತೋಷ ಮತ್ತು ದುಃಖದಲ್ಲಿ, ಯಶಸ್ಸು ಮತ್ತು ವೈಫಲ್ಯದಲ್ಲಿ ಹೇಗಿರಬೇಕು ಅಂತ ಭಗವದ್ಗೀತೆ ತಿಳಿಸ್ಕೊಡುತ್ತೆ. ಈ ದ್ವಂದ್ವಗಳನ್ನ ಸಮಾನವಾಗಿ ಸ್ವೀಕರಿಸಲು ಕಲಿಸುತ್ತೆ. ಇದು ಜೀವನದಲ್ಲಿ ಸಮತೋಲನ ಕಾಯ್ದುಕೊಳ್ಳಕ್ಕೆ ಸಹಕಾರ ಮಾಡುತ್ತೆ. ಆರನೇದು, ಭಗವದ್ಗೀತೆಯಿಂದ ನಾವು ಯಾರು ಅನ್ನೋ ಅರಿವು ಮೂಡುತ್ತೆ. ಅಂದ್ರೆ ಆತ್ಮದ ಪರಿಕಲ್ಪನೆ ಬಗ್ಗೆ ನಾವು ತಿಳ್ಕೋಬಹುದು. ನಾವು ಕೇವಲ ದೇಹ ಅಲ್ಲ, ಶಾಶ್ವತವಾದ ಆತ್ಮ ಅಂತ ತಿಳ್ಕೊಳ್ಳೋಕೆ ಭಗವದ್ಗೀತೆ ಸಹಾಯ ಮಾಡುತ್ತೆ. ಇದು ಸಾವಿನ ಬಲ ದೃಷ್ಟಿಕೋನನ ನೀಡುತ್ತೆ. ಏಳನೇದು, ಭಗವದ್ಗೀತೆ ಓದೋದ್ರಿಂದ ಉತ್ತಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಕ್ರಿಟಿಕಲ್ ಪರಿಸ್ಥಿತಿಗಳಲ್ಲಿ ಸರಿಯಾದ ಮತ್ತು ಧರ್ಮಬದ್ಧವಾದ ಮಾರ್ಗವನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಮಾರ್ಗದರ್ಶನ ಈ ಭಗವದ್ಗೀತೆ ನೀಡುತ್ತೆ. ಇನ್ನು ಅನೇಕ ವಿಷಯಗಳ ಭಂಡಾರವೇ ಈ ಗ್ರಂಥದಲ್ಲಿ ಅಡಗಿದೆ. ಜಾತಿ, ಧರ್ಮ, ಮತಗಳ ಹಂಗನ್ ಬಿಟ್ಟು ಕೇವಲ ಇದೊಂದು ಅದ್ಭುತ ಪುಸ್ತಕ ಅನ್ನುವ ರೀತಿಯಲ್ಲಿ ಇದನ್ನು ಓದಿದ್ರೆ, ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಜೀವನ ಉತ್ತಮ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮಗೆ ಓದೋಕ್ಕಾಗಲಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವು ಭಗವದ್ಗೀತೆಯ ಎಲ್ಲ ಶ್ಲೋಕಗಳ ಅರ್ಥ ಮತ್ತು ವ್ಯವಹಾರಕ್ಕೆ ಹೇಗೆ ಭಗವದ್ಗೀತೆಯಿಂದ ಅನುಕೂಲಗಳಿವೆ ಅಂತ ತಿಳಿಸ್ಕೊಡೋಕೆ ಹೊರಟಿದ್ದೀವಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಮ್ಮಲ್ಲಿ ಇನ್ನೊಂದು ವಿಚಾರ ಮೂಡ್ಬೋದು, ನಾವ್ಯಾಕೆ ಭಗವದ್ಗೀತೆಯನ್ನು ಓದ್ದೆಲೆ ಬಿಟ್ಟು ಅಂತ. ಮೊದಲನೇದು, ನಮ್ಮ ಮೇಲೆ ನಿರಂತರ ಪರಕೀಯರ ದಾಳಿ. ಸಾವಿರಾರು ವರ್ಷ ಬೇರೆಯವರೇ ನಮ್ಮನ್ನ ಆಳ್ಬಿಟ್ರು. ಹಾಗಾಗಿ ನಮಗೆ ಓದು ಬರಹದ ದಿಕ್ಕೇ ಬದಲಾಗೋಯ್ತು. ಜೊತೆಲಿ ನಮ್ಮ ಹಿರಿಯರು ಭಗವದ್ಗೀತೆಯನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡೋದ್ ಕಲಿಸ್ಕೊಟ್ರು, ಅದನ್ನ ಓದೋದ್ನ ಕಲಿಸ್ಕೊಡ್ಲಿಲ್ಲ. ಎರಡನೇದು, ಭಗವದ್ಗೀತೆ ಸಂಸ್ಕೃತದಲ್ಲಿದೆ, ಅದರ ಉಚ್ಚಾರಣೆ ಸರಿಯಾಗಿ ಬರೋಲ್ಲ ನಮಗೆ. ಹಾಗಾಗಿ ಅದರ ಕಲಿಕೆಗೆ ಮನಸ್ಸು ಮಾಡಲಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಬನ್ನಿ, ಕನ್ನಡದಲ್ಲೇ ಭಗವದ್ಗೀತೆಯನ್ನ ಕಲಿಯೋಣ, ತಿಳಿಯೋಣ. Thank you.